ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನೋ ವಿಷಯ ಅಂತಂದ್ರೆ, ಸೊ ಡಿ ಬಾಸ್ ದರ್ಶನ್ ಅವರ ಒಂದು ಕೊಲೆ ಪ್ರಕರಣ ಸ್ವಲ್ಪ ಎಲ್ಲ ತಣ್ಣಗಾಗಿದೆ. ಬಟ್ ಆದರೂ ಕೂಡ ಅಲ್ಲಿ ಇಲ್ಲಿ ನ್ಯೂಸ್ ಚಾನಲ್ಗಳಲ್ಲಿ ಅವರು ಏನಾದರೂ ಒಂದು ತೋರಿಸ್ತಾನೆ ಇರ್ತಾರೆ. ಬಟ್ ಜುಲೈ 4ನೇ ತನಕ ಅವರು ನ್ಯಾಯಾಂಗ ಬಂಧನದಲ್ಲಿರ್ತಾರೆ. ಸೊ ಅದಾದಮೇಲೆ ತಿರ್ಗಾ ವಿಚಾರಣೆ ಮಾಡಿ, ಸೊ ಅವ್ರಿಗೆ ಬೇಲ್ ಕೊಡಬೇಕಾ ಕೊಡಬಾರ್ದಾ, ಆ್ಯಂಡ್ ಪೊಲೀಸವರು ಕೂಡ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ. ಸೊ ಅದರ ಆಧಾರದ ಮೇಲೆ ಅವ್ರಿಗೆ ಬೇಲ್ ಕೊಡಬೇಕಾ ಕೊಡಬಾರ್ದಾ ಅನ್ನೋದ್ರ ಮೇಲೆ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಸೊ ಬಟ್ ಅದೆಲ್ಲ ಸ್ವಲ್ಪ ಬದಿಗಿಟ್ರೆ, ಸೊ ಕೆಲವೊಂದು ಬೆಳವಣಿಗೆಗಳು ಸುತ್ತ ದರ್ಶನ್ ಅವ್ರ ಸುತ್ತ ಓಡಾಡ್ತಿದೆ. ಅದರಲ್ಲೂ ಮುಖ್ಯವಾಗಿ ನೋಡೋದಾದ್ರೆ ರೀಸೆಂಟಾಗಿ ನಿಮ್ಗೆ ಗೊತ್ತಿರ್ಬೋದು, ತೆಲುಗು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಮುಖ್ಯವಾಗಿ ಟ್ವಿಟರಲ್ಲಿ ತೆಲುಗು ಟ್ರೋಲ್ ಪೇಜಸ್ಗಳು ಮತ್ತು ತೆಲುಗು ಸೋಷಿಯಲ್ ಮೀಡಿಯಾ ಪೇಜಸ್ಗಳು ಸಿಕ್ಕಾಪಟ್ಟೆ ಒಂದು ವಿಷಯಗಳನ್ನ ಮಾತಾಡ್ತಿದ್ರು ದರ್ಶನ್ ಅವ್ರ ಬಗ್ಗೆ. ಅದು ಏನಕ್ಕೆ ಸಡನ್ನಾಗಿ ಬೂಮ್ ಆಯಿತು ಗೊತ್ತಿಲ್ಲ. ಸೊ ಅಲ್ಲಿ ನೋಡ್ತಿರೋ ಪ್ರಕಾರ ಯಾರೋ PR ಇದು ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ಏನೋ ನಡೀತಿದೆ ಅಂತ ಅಂದ್ಕೊಂಡಿದ್ರು. ಬಟ್ ಮೇ ಬಿ ಅವ್ರಿಗೆ ಆ ಒಂದು ರೇಣುಕಾ ಸ್ವಾಮಿದು ಆ ಏನು ಹೊಡೆದಿದ್ರು ಆ ಒಂದು ಮಟ್ಟಕ್ಕೆ, ಸೊ ಅದ್ರದ್ದು ಫೋಟೋಗಳು ಕೂಡ ಇವಾಗ ಸಿಕ್ಕಿರ್ಬೋದು. ಬಟ್ ಮಾಡಿಸಿರ್ಲೂಬಹುದು, ಹೇಳಿಕ್ಕಾಗಲ್ಲ, ಯಾರಾದರೂ ಬೇಕು ಅಂತ ಕೂಡ ಮಾಡಿಸಿರ್ಬೋದು. ಈ ಇಂಡಸ್ಟ್ರಿನಲ್ಲಿ ಈ ಥರದ್ದೆಲ್ಲ ಸುಮಾರು ನಡೆಯುತ್ತೆ. ಬಟ್ ಒಂದು ಎರಡು ದಿನ ಮಾತ್ರ ಹೆವಿ ಒಂದು ಇದರಲ್ಲಿ ಟ್ರೆಂಡಿಂಗಲ್ಲಿತ್ತು ಅದು. ತೆಲುಗು ಪೇಜಸ್ಗಳಂತೂ ಸಿಕ್ಕಾಪಟ್ಟೆ ಅದನ್ನು ವೈರಲ್ ಮಾಡ್ತಾಯಿದ್ರು. ಆ್ಯಂಡ್ ಇದು ಆಲ್ ಓವರ್ ಇಂಡಿಯಾ ನ್ಯೂಸ್ ಆಗಿದೆ ಬಿಡಿ, ಅದರಲ್ಲಿ ಏನು ಮುಚ್ಚುಮರೆ ಅಂತೂ ಯಾವುದೂ ಇಲ್ಲ. ಸೊ ಅದು ಒಂದು ವಿಚಾರ. ಸೊ ಸಡನ್ನಾಗಿ ಏನಕ್ಕೆ ಆ ಒಂದು ತೆಲುಗು ಪೇಜಸ್ಗಳು ಈ ಒಂದು ಮಟ್ಟಕ್ಕೆ ಹೈಪ್ನ ಇದು ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಇನ್ನೊಂದೇನಂತಂದರೆ ಗೊತ್ತಿಲ್ಲ, ಕಲರ್ಸ್ ಕನ್ನಡದವರು ಏನು ಅನ್ಕೊಂಡ್ಬಿಟ್ಟಿದಾರೋ ಗೊತ್ತಿಲ್ಲ. ಪೊಲೀಸವರು ನ್ಯೂಸ್ ಚಾನಲಲ್ಲಿ ಏನೇನು ಬಂದಿದೆ ಅದನ್ನೆಲ್ಲ ಇಟ್ಕೊಂಡೇ ಒಂದು ಸ್ಟೋರಿನ ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ದರ್ಶನ್ ಅದು ಆ್ಯಕ್ಚುಲಿ ಅದು ಯಾವನಿಗಾದ್ರೂ ಗೊತ್ತಾಗುತ್ತೆ ಅದು. ಸೊ ಈ ಒಂದು ಕೇಸಿಗೆ ಸಂಬಂಧಪಟ್ಟಿದ್ದಂತಂದ್ರೆ ಅದು ಎಪಿಸೋಡ್ ಆಗಿತ್ತು. ಸೊ ಅಲ್ಲಿ ದಾಸ್ ಅಂತೇನೋ ಮಾಡಿದ್ದಾರೆ, ಅವನು ಅಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೆ. ಸೊ ಇಲ್ಲಿ ನಮ್ಮ ಇವರು ಹೀರೋ, ಆ್ಯಂಡ್ ಅದರಲ್ಲಿ ವಿರೂಪಾಕ್ಷ ಮನೆ ಕೆಲಸದವರಾಗಿರ್ತಾನೆ, ಇವನು ರೇಣುಕಾ ಸ್ವಾಮಿ ಯಾರೋ ಒಬ್ಬ ಇದು. ಬಟ್ ಇಬ್ಬರು ಕೂಡ ಆ ಒಂದು ವಿಜಯಲಕ್ಷ್ಮಿ ಅವರ ಫ್ಯಾಮ್ಲಿಗೆ, ದರ್ಶನ್ ಅವರ ಫ್ಯಾಮ್ಲಿಗೆ ಒಂದು ಒಳ್ಳೇದು ಆಗಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೇ ಈ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿರ್ತಾನೆ. ಸೊ ಅದೇ ಒಂದು ಲೈನ್ನ ಇಟ್ಕೊಂಡು ಏನು ನೀವು ಮೀಡಿಯಾದಲ್ಲಿ ಈ ಪೊಲೀಸವ್ರ ಕಡೆ, ಆ್ಯಕ್ಚುಲಿ ಪೊಲೀಸರು ಎಲ್ಲೂ ಕೂಡ ಹಿಂಗೆ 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 ಅಂತ ಎಲ್ಲೂ ಹೇಳಿಲ್ಲ. ಮೀಡಿಯಾದವರು ಎಲ್ಲ ಏನು ಕತೆಗಳನ್ನು ಏನು ಪೋಣಿಸಿ ಕಟ್ಟಿದ್ದಾರೆ, ಸೊ ಅದನ್ನೇ ಇಟ್ಕೊಂಡು ಕಲರ್ಸ್ ಕನ್ನಡದಲ್ಲಿ ಶಾಂತಂ ಪಾಪ ಅನ್ನೋ ಒಂದು ಸೀರಿಯಲ್ ಆರ್ ಎಪಿಸೋಡಲ್ಲಿ ಇದನ್ನ ತೋರಿಸಿದ್ದಾರೆ. ಸೊ ನನಗೆ ಅದೇ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿತ್ತು ಅನಿಸುತ್ತೆ, ಆ ಶೆಡ್ಡಲ್ಲಿ ಎತ್ತಾಕುವಂಥದ್ದು, ಆಮೇಲೆ ಆ ಹೀರೋಯಿನ್ ಇನ್ನು ಆ ಪವಿತ್ರ ಗೌಡದ ಕ್ಯಾರೆಕ್ಟರ್ ಮಾಡಿದಂಥದ್ದು, ಅದೊಂದು ಸ್ವಲ್ಪ ಎಲ್ಲ ಸುದ್ದಿ ಬಂತು. ಆ್ಯಂಡ್ ಎಲ್ಲಿಂದ ತರ್ತಾರಪ್ಪ ಈ ಐಡಿಯಾಗಳನ್ನ ಅಂತ ನನಗನ್ನಿಸ್ತು ಶಾಂತಂ ಪಾಪದವರು. ಆ್ಯಂಡ್ ಅದು ಕಾಲ್ಪನಿಕ ಅಂತ ಕೂಡ ಹಾಕೊಂಡಿದ್ದಾರೆ.
ಕಾಲ್ಪನಿಕ ಅಂತೆ, ಆಲ್ರೆಡಿ ಅದು ಆಗಿರೋದನ್ನೇ ತಗೊಂಡು ಇಲ್ಲಿ ಮಾಡಿಬಿಟ್ಟು ಕಾಲ್ಪನಿಕ ಅಂತಾರೆ. ಬಟ್ ಅವ್ರು ಶಾಂತ ಪಾಪದಲ್ಲಿ ಮಾಡೋದೆಲ್ಲ ಅಂದರೆ ರಿಯಲ್ ಆಗಿ ನಡೆದಿರುವಂಥ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡೇ ಅದನ್ನು ಮಾಡೋದವರು. ಬಟ್ ಇದನ್ನು ಕೂಡ ಹಂಗೆ ಮಾಡಿದ್ದಾರೆ. ಬಟ್ ಅದು ಆದ್ರೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಅದನ್ನ ಮಾಡಿದ್ದಾರೆ. ಸೊ ಇಲ್ಲಿ ನಟ, ಅಲ್ಲಿ ಬಿಸ್ನೆಸ್ ಮ್ಯಾನು, ಆ್ಯಂಡ್ ಅವನು ವಿರೂಪಾಕ್ಷ ಯಾರೋ ಚಿತ್ರದುರ್ಗದಲ್ಲಿರೋನು ಇವ್ರು. ಬಟ್ ಇಲ್ಲಿ ಅವನ ಮಗ ಮನೆಯಲ್ಲಿ ಕೆಲಸ ಮಾಡುವಂಥವನೇ ಹಾಗೆ ಮಾಡಿದ್ದಾರೆ. ಆ್ಯಂಡ್ ಅವ್ರ ಮ್ಯಾನೇಜರ್ ನಾಗೇಶ್ ಅನ್ನೋರು, ಇದರಲ್ಲೂ ನಾಗೇಶ್ ಅಂತಿದೆ, ಅದರಲ್ಲೂ ನಾಗೇಶ್ ಅಂತಿದೆ. ಈ ಒಂದು ರೀತಿಯಲ್ಲಿ ಒಂದು ಏನಂತೀರ ಅದಕ್ಕೆ ಒಂದು ಎಪಿಸೋಡ್ನ ಕ್ರಿಯೇಟ್ ಮಾಡಿ ಟೆಲಿಕಾಸ್ಟ್ ಮಾಡಿದ್ರು. ಮೇ ಬಿ TRP ಚೆನ್ನಾಗೇ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಒಂದು ತುಂಬ ಟ್ರೆಂಡಿಂಗಲ್ಲಿರೋದು, ಆ್ಯಂಡ್ ಇದು ಎಲ್ಲ ಒಂಥರ ನಮ್ಮ ದರ್ಶನ್ ಅವರ ಅಭಿಮಾನಿಗಳಿಗೆ ಒಂಥರ ಇದು ಪ್ರೌಡ್ ಮೂಮೆಂಟ್ ಥರ. ಯಾಕಂದರೆ ಯಾವ ಮಟ್ಟಕ್ಕೆ ಒಂದು ಕ್ರೇಜ್ ಇದೆ, ಸೊ ಈ ಮಟ್ಟದಲ್ಲಿ ಅವ್ರು ತಗೊತಾರೆ, ತಗೊಳ್ಳಿ, ಏನು ತೊಂದರೆ ಇಲ್ಲ. ಯಾಕಂದರೆ ಇದು ಯಾರಿಗೂ ನಾವೇನು ಬಾಯಿ ಮುಚ್ಚೋಕ್ಕೂ ಆಗೋದಿಲ್ಲ, ಅವ್ರು ಇದನ್ನು ಕಂಟ್ರೋಲ್ ಮಾಡೋಕ್ಕೂ ಆಗೋದಿಲ್ಲ. ಸೊ ಅವ್ರವ್ರ ಇಷ್ಟ ಅವ್ರವ್ರಿಗೆ. ಯಾಕಂತಂದರೆ ಇಲ್ಲಿ ಅವ್ರವ್ರ ಮನೆಯಲ್ಲಿದ್ದವರು ಅವ್ರಿಗೆ ಬುದ್ಧಿ ಹೇಳಬೇಕು, ಬುದ್ಧಿ ಕಲಿಸ್ಬೇಕು. ಅದು ಬಿಟ್ಟು ಇಲ್ಲಿ ಯಾರೋ ಬಂದ್ಬಿಟ್ಟು ಮೂರನೇವ್ರು ಬಂದು ಬುದ್ಧಿ ಕಲಿಸ್ತಾರೆ ಅಂತಂದರೆ ನನ್ನ ಪ್ರಕಾರ ತಪ್ಪು. ಅದು ತಪ್ಪು ಅನ್ನೋದಕ್ಕಿಂತ ಅದು ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಸೊ ಅದ್ರ ಜೊತೆಗೆ ಕೈದಿ ನಂಬರ್ 1606, ನಿಮ್ಗೆ ಗೊತ್ತಿರಂಗೆ ನ್ಯಾಯಾಂಗ ಬಂಧನ ಕೊಟ್ಟಾದ್ಮೇಲೆ ಒಂದು ನಂಬರ್ ಅಂತ ಕೊಡ್ತಾರೆ ಜೈಲಲ್ಲಿ. ಆ್ಯಂಡ್ ಇವರಿಗೆ ದರ್ಶನ್ ಅವರಿಗೆ ಕೊಟ್ಟಿದ್ದು 1606 ಅಂತ. ಸೊ ಅದು ಇವಾಗ ಹೆವಿ ಟ್ರೆಂಡ್ ಆಗ್ತಿದೆ. ಆ್ಯಂಡ್ ಆಟೋದಲ್ಲಿ, ಗಾಡಿಗಳ ಮೇಲೆ, 2 ವೀಲರು, 3 ವೀಲರು, ಸುಮಾರು ಜನ 4 ವೀಲರ್ ಮೇಲೆ ಕೂಡ ಆ ಒಂದು ಕೈದಿ ನಂಬರ್ 1606 ಅಂತ ಹಾಕೊಂಡಿದ್ದಾರೆ. ಆ್ಯಂಡ್ ಯಾರೋ ನಿರ್ಮಾಪಕರೆಲ್ಲ ಒಂದು ಟೈಟಲ್ ಕೂಡ ರಿಜಿಸ್ಟರ್ ಏನೋ ಮಾಡೋಕ್ಕೆ ಹೋಗಿದ್ರಂತೆ. ಸೊ ಅದು ಕೂಡ ಆಗಿರುತ್ತೆ. ಆ್ಯಂಡ್ ಇಂಥ ಒಂದು ಆ ಚಾನ್ಸ್ ಯಾವನಾದ್ರೂ ಬಿಡ್ತಾನ? ಸೊ ಆ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಟ್ರೆಂಡಿಂಗ್ ಆಗ್ತಿದೆ, ಆಗಿದೆ ಕೂಡ. ಸ್ವಲ್ಪ ಎಲ್ಲ ತಣ್ಣಗೆ ಆಗ್ತಾ ಇದೆ. ಇನ್ನೊಂದು 4 ದಿವಸದಲ್ಲಿ ಮತ್ತೆ ತೊಗೊತಾರೆ ಮೀಡಿಯಾದವರು. ಸೊ ಅದು ಇನ್ನೂ ಹೆವಿಯಾಗಿ ಹೋಗುತ್ತೆ. ಬಟ್ ಮೀಡಿಯಾದವರಂತೂ ಸುಮ್ಮನೆ ಈ ವಿಷಯ ಅಂತೂ ಸುಮ್ಮನೆ ಅವರು ತಣ್ಣಗಾಗಕ್ಕೆ ಬಿಡಲ್ಲ. ಅವಾಗ ಅವಾಗ ಏನಾದರೂ ಒಂದು ಬಿಡ್ತಾ ಇರ್ತಾರೆ. ಸೊ ಆ ಒಂದು ನಟನಿಗೆ ಮೀಟ್ ಮಾಡೋಕ್ಕೆ ಈ ನಟಿ ಬಂದರು, ಅಥವಾ ಅಲ್ಲಿ ಏನೋ ಮಾಂಸದ ಊಟ ತಂದು ಕೊಟ್ಟರು, ಅಲ್ಲಿ ಆಯಿತು ಇದಾಯಿತು, ಮೇಕಪ್ ಸೆಟ್ ತಂದು ಕೊಟ್ಟರು, ಹಂಗೆ ಹಿಂಗೆ ಏನೇನೋ ನಡೀತಾರಿಲ್ಲ. ಅವರು ಅಲ್ಲೆಲ್ಲ ಕೂತ್ಕೊಂಡು ಹತ್ರು, ಸೊ ಕಣ್ಣೀರು ಹಾಕಿದ್ರು, ಸೊ ಆ ಊಟ ತಿನ್ನಲಿಲ್ಲ, ಇಲ್ಲಿ ಮಲಗಿದ್ರು, ಹಂಗೆ ಮಲಗಿದ್ರು, ಏನೋ ಒಂದು ಹೇಳ್ತಿರ್ತಾರೆ. ಸೊ ಅದು ನಡೀತಾ ಇರುತ್ತೆ. ಬಟ್ ಈ ಒಂದು ಮಟ್ಟಕ್ಕೆ ಟ್ರೆಂಡಿಂಗ್ ನಡೀತಾ ಇದೆ. ಸೊ ಈ ಒಂದು ಮಟ್ಟಕ್ಕೆ ಕ್ರೇಜ್ ನಡೀತಾ ಇದೆ. ಆ್ಯಂಡ್ ಸುಮಾರು ಜನ ಅದನ್ನು ಡಿಫೆಂಡ್ ಕೂಡ ಮಾಡ್ಕೊತಾರೆ. ಅವ್ನು ಕಾಮುಕ, ರೇಣುಕಾಸ್ವಾಮಿ ಹಾಗೆ ಹೀಗೆ ಹೀಗೆ ಹೋಗೆ, ಇವರು ಕೆಲವು ಜನ ಹೇಳ್ತಿರ್ತಾರೆ. ಸೊ ಇವರು ಮನೇಲಿ ಹೆಂಡತಿನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಯಾಕೆ ಇದು ಮಾಡಬೇಕಾಗಿತ್ತು, ಇವ್ರು ಯಾರು, ಹಾಗೆ ಎಲ್ಲ ಎರಡು ಕಡೆಯಿಂದ ನಡೀತಾ ಇದೆ. ಡಿಫೆಂಡ್ ಮಾಡ್ಕೊಳ್ಳೋರು ಡಿಫೆಂಡ್ ಮಾಡ್ಕೊತಾರೆ. ಸೊ ನಾನು ಹೇಳೋದೇನಂತಂದರೆ ಫೈನಲ್ ಆಗಿ ಅವನ ಕಡೆಯಿಂದ ಕೂಡ ತಪ್ಪಾಗಿದೆ. ರೇಣುಕಾಸ್ವಾಮಿ ಅವನೇನು ಸಾಚೆ ಅಲ್ಲ. ಸೊ ಮನೇಲಿ ಹೆಂಡ್ತಿನ ಇಟ್ಕೊಂಡು ಈ ಒಂದು ಮಟ್ಟಕ್ಕೆ ಅದು ಸಿಕ್ಸಿಕ್ಕೋರಿಗೆಲ್ಲ ಮೆಸೇಜ್ ಮಾಡ್ಕೊಂಡು, ಓಕೆ ಏನೋ ಒಂದ್ಸರಿ ತಪ್ಪಾಯಿತು ಅಂತಂದಾಗ ಉಗಿದ್ಮೇಲೆ ಮುಚ್ಕೊಂಡು ಮನೇಲಿ ಸುಮ್ಮನೆ ಇರಬೇಕಾಗಿತ್ತು, ತನ್ನ ಪಾಡಿಗೆ ತಾನು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಇಟ್ಕೊಂಡು.
ಬಟ್ ಈ ಥರ ಒಂದು ಗಾಂಚಲಿ ತೋರಿಸೋದು ಅವನು ಕೂಡ ತಪ್ಪು. ಆ್ಯಂಡ್ ಇವರು ಅದನ್ನು ಕಾನೂನು ರೀತಿಯಲ್ಲಿ ಎದುರಿಸೋದು ಬಿಟ್ಬಿಟ್ಟು ಇವರೇ ನಾನೇ ಇದು ನಾನೇ ಅದು ಅಂತ ತಿಳ್ಕೊಂಡು ಅವ್ನ ಹಾಕ್ಕೊಂಡು ಚಚ್ಚಿದ್ದಾರೆ. ಸೊ ಅವನು ಆ ಒಂದು ಏಟನ್ನು ಸಹಿಸೋಕ್ಕಾಗದೆ ಸತ್ತೋಗಿದ್ದಾನೆ. ಅಂದರೆ ಸಹಿಸೋಕೆ ಆಗದೇ ರೇಂಜಿಗೆ ಇವ್ರು ಹೊಡೆದಿದ್ದಾರೆ, ಅದು ಬೇರೆ ವಿಷಯ. ಓಕೆ, ಸೊ ಅವನು ಸತ್ತೋಗಿದ್ದಾನೆ. ಸೊ ಆ್ಯಂಡ್ ಅದು ಕೇಸ್ ನಡೀತಾ ಇದೆ. ಸೊ ಅದು ಏನಾಗುತ್ತೆ ನ್ಯಾಯಾಂಗ ಇದರಲ್ಲಿ ಅದು ತನಿಖೆ ಆಗಿ ಶಿಕ್ಷೆ ಬರುತ್ತೆ. ಓಕೆ, ಸೊ ಇದಾಗಿದ್ದಂದರೆ ಮೀಡಿಯಾಗಳು ಅದು ಮೊದಲೇ ಆದಂಗೆ ಈ ಪ್ರತಿಯೊಂದಕ್ಕೂ ಕೂಡ ಎಲ್ಲದೂ ತಂದು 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 ಹಾಕ್ತಿರ್ತಾರೆ ಗುರು. ಅದೊಂದು ಸಿಕ್ಕಾಪಟ್ಟೆ ಬೇಜಾರು. ಸೊ ನೋಡೋಣ ಜುಲೈ 4ಕ್ಕೆ ಏನಾಗುತ್ತೆ ಅಂತ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.